ಭೂಲೋಕಕ್ಕೆ ಬಂದಿಯಲ್ಲೇ ಸಿರಿಗೌರ ನೀನು, ಯಾರಿಗೆ ಲಗ್ನ ಮಾಡಲೆ ನಿನ್ನ. ಭೂಲೋಕಕ್ಕೆ ಬಂದಿಯಲ್ಲೇ ಸಿರಿಗೌರ ನೀನು, ಯಾರಿಗೆ ಲಗ್ನ ಮಾಡಲೆ ನಿನ್ನ, ಯಾರಿಗೆ ಲಗ್ನ ಮಾಡಲೆ ನಿನ್ನ. ಲಿಂಗಾಯತರಿಗೆ ಕೊಡಲೇನೆ ಸಿರಿಗೌರ ನಿನ್ನ, ಲಿಂಗಾಯತರಿಗೆ ಕೊಡಲೇನೆ ಸಿರಿಗೌರ ನಿನ್ನ. ಲಿಂಗಾಯತರ ಲಿಂಗವ ನಾ ಹೊರಲಾರೆ, ಲಿಂಗಾಯತರ ಲಿಂಗವ ನಾ ಹೊರಲಾರೆ. ಭೂಲೋಕಕ್ಕೆ ಬಂದಿಯಲ್ಲೇ ಸಿರಿಗೌರ ನೀನು, ಯಾರಿಗೆ ಲಗ್ನ ಮಾಡಲೆ ನಿನ್ನ, ಯಾರಿಗೆ ಲಗ್ನ ಮಾಡಲೆ ನಿನ್ನ. ಬ್ರಾಹ್ಮಣರಿಗೆ ಕೊಡಲೇನೆ ಸಿರಿಗೌರ ನಿನ್ನ, ಬ್ರಾಹ್ಮಣರಿಗೆ ಕೊಡಲೇನೆ ಸಿರಿಗೌರ ನಿನ್ನ. ಬ್ರಾಹ್ಮಣರ ಉಪವಾಸ ನಾ ಮಾಡಲಾರೆ, ಬ್ರಾಹ್ಮಣರ ಉಪವಾಸ ನಾ ಮಾಡಲಾರೆ. ಭೂಲೋಕಕ್ಕೆ ಬಂದಿಯಲ್ಲೇ ಸಿರಿಗೌರ ನೀನು, ಯಾರಿಗೆ ಲಗ್ನ ಮಾಡಲೆ ನಿನ್ನ, ಯಾರಿಗೆ ಲಗ್ನ ಮಾಡಲೆ ನಿನ್ನ. ಜಂಗಮರಿಗೆ ಕೊಡಲೇನೆ ಸಿರಿಗೌರ ನಿನ್ನ, ಜಂಗಮರಿಗೆ ಕೊಡಲೇನೆ ಸಿರಿಗೌರ ನಿನ್ನ. ಜಂಗಮರ ಜೋಳಿಗೆಯ ನಾ ಹೊರಲಾರೆ, ಜಂಗಮರ ಜೋಳಿಗೆಯ ನಾ ಹೊರಲಾರೆ. ಭೂಲೋಕಕ್ಕೆ ಬಂದಿಯಲ್ಲೇ ಸಿರಿಗೌರ ನೀನು, ಯಾರಿಗೆ ಲಗ್ನ ಮಾಡಲೆ ನಿನ್ನ, ಯಾರಿಗೆ ಲಗ್ನ ಮಾಡಲೆ ನಿನ್ನ. ಪರಶಿವನಿಗೆ ಕೊಡಲೇನೆ ಸಿರಿಗೌರ ನಿನ್ನ, ಪರಶಿವನಿಗೆ ಕೊಡಲೇನೆ ಸಿರಿಗೌರ ನಿನ್ನ. ಆದರೂ ಆಗಲಿ ಪರಶಿವನು ನನ್ನ, ಆದರೂ ಆಗಲಿ ಪರಶಿವನು ನನ್ನ. ಭೂಲೋಕಕ್ಕೆ ಬಂದೆಯಲ್ಲೇ ಸಿರಿಗೌರ ನೀನು, ಯಾರಿಗೆ ಲಗ್ನ ಮಾಡಲೆ ನಿನ್ನ, ಯಾರಿಗೆ ಲಗ್ನ ಮಾಡಲೆ ನಿನ್ನ.
ಭೂಲೋಕಕ್ಕೆ ಬಂದಿಯಲ್ಲೇ ಸಿರಿಗೌರ ನೀನು, ಯಾರಿಗೆ ಲಗ್ನಾನ ಮಾಡಲೆ ನಿನ್ನ? ಯಾರಿಗೆ ಲಗ್ನಾನ ಮಾಡಲೆ ನಿನ್ನ? ಭೂಲೋಕಕ್ಕೆ ಬಂದಿಯಲ್ಲೇ ಸಿರಿಗೌರ ನೀನು, ಯಾರಿಗೆ ಲಗ್ನಾನ ಮಾಡಲೆ ನಿನ್ನ? ಯಾರಿಗೆ ಲಗ್ನಾನ ಮಾಡಲೆ ನಿನ್ನ? ಯಾರಿಗೆ ಲಗ್ನಾನ ಮಾಡಲೆ ನಿನ್ನ?